ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ದ್ವಾದಶ ರಾಶಿಗಳ ಫಲಾಫಲಗಳಲ್ಲಿ ಸೆಪ್ಟೆಂಬರ್ ತಿಂಗಳ ಮಾಸಿಕ ಭವಿಷ್ಯ ತಿಳಿದುಕೊಳ್ಳುವಂತಹ ರಾಶಿ ಎರಡನೇ ರಾಶಿಯಾಗಿರ್ತಕ್ಕಂತಹ ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಇಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ನೋಡುವಂಥದ್ದಾದರೆ ನಿಮಗೆ ಹಣಕಾಸಿನ ವಿಷಯ ಮತ್ತು ಸಂಬಂಧಗಳಲ್ಲಿ ವಿಷಯಗಳಾಗಿರ್ಬೋದು. ಅಂದರೆ ದಾಂಪತ್ಯ ಸಂಬಂಧ ಅಥವಾ ನಿಮ್ಮ ದೂರದ ಸಂಬಂಧಿ, ಹತ್ತಿರದ ಸಂಬಂಧಿ ವಿಷಯ ಆಗಿರ್ಬೋದು ಮತ್ತು ಕೆಲವು ಕೆಲಸ ಕಾರ್ಯಗಳಲ್ಲಿ ಇರ್ತಕ್ಕಂತಹ ಒತ್ತಡ, ಈ ಮೂರು ಟಾಪಿಕ್ನಲ್ಲಿ ಕೆಲವೊಂದು ವಿಷಯಗಳನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಅನಂತ ಚತುರ್ದಶಿ ಇದೆ, ಪಿತೃಪಕ್ಷ ಇದೆ, ಗ್ರಹಣ ಇದೆ, ನವರಾತ್ರಿಯೂ ಇದೆ. ತುಂಬ ವಿಶೇಷವಾಗಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಬಂದಿರೋದ್ರಿಂದ ಈ ಎಲ್ಲ ವಿಶೇಷ ದಿನಗಳು ನಿಮಗೆ ಮುಂದಿನ ದಿನಗಳಲ್ಲಿರುತ್ತೆ. ಒಂದೊಂದಾಗಿ ನಾನು ನಿಮಗೆ ವಿವರಣೆಯನ್ನು ಕೊಡ್ತಾ ಹೋಗ್ತಾ ಇರ್ತೀನಿ. ಸೊ ಈಗ ನಾವು ತಿಂಗಳ ಒಂದು ಭವಿಷ್ಯದ ವಿಷಯಕ್ಕೆ ಬರೋದಾದರೆ ವೃಷಭ ರಾಶಿಯವರಿಗೆ ಮೊದಲನೆಯದ್ದು ಹಣಕಾಸು, ಆರ್ಥಿಕವಾಗಿ ನಿಮಗೆ ಒಂದಿಷ್ಟು ಬರ್ತಕ್ಕಂತಹ ಆದಾಯದ ಮೂಲ ಜಾಸ್ತಿ ಆಗುತ್ತೆ. ನೀವು ಕೊಟ್ಟಿರ್ತಕ್ಕಂತಹ ಸಾಲ ನಿಮ್ಮ ಒಂದು ರಿಟರ್ನ್ ಆಗುತ್ತೆ. ಮತ್ತು ನೀವು ಇನ್ನೊಬ್ಬರಿಗೆ ನೀವು ಇಸ್ಕೊಂಡಿರ್ತಕ್ಕಂಥ ಸಾಲ ಅದರಿಂದ ಮುಕ್ತಿ ಹೊಂದುತ್ತೀರ. ಸೊ ಆರ್ಥಿಕವಾಗಿ ಈ ತಿಂಗಳು ನಿಮಗೆ ಯಾವುದೇ ರೀತಿ ಲಾಸ್ ಇರೋದಿಲ್ಲ. ಒಂದು, ಸಾಲದಿಂದ ಮುಕ್ತಿ ಆಗ್ತೀರಾ. ಎರಡು, ನೀವು ಯಾರಿಗೆ ಸಾಲ ಕೊಟ್ಟಿದ್ದೀರೋ ತುಂಬ ದಿನಗಳಾಯಿತು, ರಿಟರ್ನ್ ಬರ್ತಾ ಇರ್ತಿರೋದಿಲ್ಲ. ಬಟ್ ಈ ತಿಂಗಳಲ್ಲಿ ನಿಮಗೆ ಅದರ ರಿಟರ್ನು ಕೂಡ ಬರುವಂಥದ್ದಾಗುತ್ತೆ ಅಮಾವಾಸ್ಯೆಗಿಂತ ಮುಂಚಿತವಾಗಿ. ಅಂದರೆ 21ಕ್ಕೆ ಅಮಾವಾಸ್ಯೆ ಇದೆ. ಸೊ ಅದಕ್ಕಿಂತ ಮುಂಚಿತವಾಗಿ ನಿಮ್ಮ ಬುಟ್ಟಿಗೆ ನೀವು ಕೊಟ್ಟಿರ್ತಕ್ಕಂಥ ಸಾಲದ ದುಡ್ಡು ಹತ್ತಿರ ಹತ್ತಿರ ಬರುವಂಥದ್ದಾಗುತ್ತೆ. ನೀವು ಎಷ್ಟು ಕೊಟ್ಟಿದ್ದೀರೋ ಅದು ಹತ್ತಿರ ಬರ್ತಾ ಇರುತ್ತೆ. ಬಟ್ ಬಡ್ಡಿ ಅದು ಇದು ಅಂದರೆ ಸ್ವಲ್ಪ ಬ್ಯಾಲೆನ್ಸ್ ಉಳ್ಕೋಬೋದು. ಬಟ್ ನಿಮ್ಮ ಬಂಡವಾಳ ಏನು ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೀರೋ ಆ ವ್ಯಕ್ತಿಗೆ ಅಥವಾ ಏನೋ ಸಾಲದ ರೂಪದಲ್ಲಿ ಕೊಟ್ಟಿದ್ದೀರೋ ತುಂಬ ದಿನಗಳ ನಂತರ ಆ ದುಡ್ಡು ನಿಮ್ಮ ಹತ್ರ ಬರುವಂಥದ್ದಾಗತ್ತೆ. ಇನ್ನು ಯಾರು ಸಣ್ಣ ಪುಟ್ಟ ಈ ಫೈನಾನ್ಸ್ ಕೆಲಸ ಮಾಡ್ತಾ ಇರ್ತಾರೆ, ಈ ಲೋನ್ಗಳು ಚಿಕ್ಕ ಚಿಕ್ಕ ವ್ಯಾಪಾರಕ್ಕೆ ಆಗಿರ್ಬೋದು, ಈ ತರಕಾರಿ ಮಾರುವಂಥವ್ರು, ಚೀಪ್ಸ್ ಮಾರುವಂಥವ್ರು ಅಥವಾ ಸಣ್ಣ ಪುಟ್ಟ ಈ ಬಂಡಿಯಲ್ಲಿ ವ್ಯಾಪಾರ ಮಾಡುವಂಥವ್ರು, ಅಂಥವ್ರಿಗೆ ಇವರು ಫೈನಾನ್ಸ್ ಮಾಡ್ತಾ ಇರ್ತಾರೆ. ಯಾರು ಚಿಕ್ಕ ಚಿಕ್ಕ ಫೈನಾನ್ಸ್ ಅವರಿಗೆ ಈ ತಿಂಗಳು ತುಂಬ ಚೆನ್ನಾಗಿದೆ. ಸೊ ನಾವು ಹೇಳೋದಿಷ್ಟೇ, ಸ್ವಲ್ಪ ಈ ತಿಂಗಳು ಯಾಕೆಂದರೆ ಪಿತೃಪಕ್ಷ ಇದೆ, ವ್ಯಾಪಾರ ಸಣ್ಣ ಪ್ರಮಾಣದಲ್ಲಿರುತ್ತೆ, ಸ್ವಲ್ಪ ನೀವು ಬಡ್ಡಿಯನ್ನು ಕಡಿಮೆ ಮಾಡಿ ತಗೊಂಡ್ರೆ ಆ ಅನಂತ ಪದ್ಮನಾಭ ದೇವರು ನಿಮಗೆ ಯಥೇಚ್ಛವಾಗಿ ಸಂಪತ್ತನ್ನು ಕೊಡುವಂತನಾಗ್ತಾನೆ. ನಮ್ಮ ಹತ್ರ ನಾವು ಕೇಳ್ಕೊಳ್ಳೋದಿಷ್ಟೇ, ನೀವು ತಗೊಳ್ಳಿ ಬೇಡ ಅನ್ನಲ್ಲ, ನಿಮ್ಮ ಪರ್ಸೆಂಟೇಜನ್ನು ಸ್ವಲ್ಪ ಡೌನ್ ಮಾಡಿ ಈ ತಿಂಗಳು. ಯಾಕಂದರೆ 15 ದಿನಗಳ ಕಾಲ ವ್ಯಾಪಾರ ಇರೋದಿಲ್ಲ, ಆ ಪಾಪ ಪ್ರಾಣಿ ಬಡ್ಡಿ ಕಟ್ಟೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಸಣ್ಣ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಡಿ. ಸೊ ಇದರಿಂದ ನಿಮಗೆ ಅನಂತ ಪದ್ಮನಾಭ ದೇವರು ಈ ಒಂದು ತಿಂಗಳು ಅಲ್ಲದೆ ಮುಂದೆ ಬರ್ತಕ್ಕಂತಹ ದಿನಗಳು ಕೂಡ ನಿಮಗೆ ಶುಭಪ್ರದವಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಸಣ್ಣ ಪ್ರಮಾಣದ ಫೈನಾನ್ಸ್ ಯಾರು ಮಾಡ್ತಾ ಇದ್ದೀರೋ ಅವರಿಗೆ ತುಂಬ ಅನುಕೂಲತೆ ಈ ತಿಂಗಳು ಕಾಣುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಡಾಕ್ಟರ್ ಮತ್ತು ಲಾಯರ್ ಈ ಇಬ್ಬರ ಜಾತಕರಿಗೆ ಈ ತಿಂಗಳು ಒಂದು ರೀತಿ ಟಾಸ್ಕ್ ರೀತಿಯಲ್ಲಿ ಕೆಲಸಗಳು ಬಂದಿರುತ್ತೆ. ಅಂದರೆ ಕ್ರಿಟಿಕಲ್ ಇರುತ್ತೆ ಸ್ಟೇಜ್. ಅದನ್ನು ನಿಮ್ಮ ಬುದ್ಧಿಶಕ್ತಿಯಿಂದ ಯಾವ ರೀತಿ ಅದರಿಂದ ಹೊರಗಡೆ ಬರ್ತೀರಾ ಅಂಬೋದು ಈ ವೃಷಭ ರಾಶಿಯವರಿಗೆ ಈ ತಿಂಗಳು ಟಾಸ್ಕ್. ಯಾರು? ಡಾಕ್ಟರ್ ಮತ್ತು ಲಾಯರ್ ಇವರಿಗೆ ಒಂಥರ ಕ್ರಿಟಿಕಲ್ ಸ್ಟೇಜ್. ಯಾರು ಅದನ್ನು ತಗೊಳ್ತಾ ಇರಲ್ಲ ಕೇಸು, ಡಾಕ್ಟರು ಅಷ್ಟೇ ಲಾಯರು ಅಷ್ಟೇ. ಬಟ್ ನೀವು ಪ್ರಿಯಾರಿಟಿ ಕೊಡ್ತೀರಾ, ನೀವು ಅದು ಕ್ರಿಟಿಕಲೋ ನಾರ್ಮಲ್ಲೋ ಅಥವಾ ಲೋನು ಅದು ಯಾವುದೂ ಥಿಂಕ್ ಇಲ್ಲ. ಬಟ್ ನಿಮಗೇನು ಅಂದರೆ ಅವನು ಕಷ್ಟದಲ್ಲಿದ್ದಾನೆ, ಅವನಿಗೆ ಸಹಾಯ ಮಾಡಬೇಕು ಅಷ್ಟೇ. ಇಂಟೆನ್ಷನ್ ಇಷ್ಟೇ ಇದೆ, ಕಷ್ಟದಲ್ಲಿದ್ದಾನೆ ಸಹಾಯ ಮಾಡೋಣ ಅಂತ. ಹಾಗಾಗಿ ಆ ಕೇಸನ್ನು ನೀವು ಮುತುವರ್ಜಿಗೆ ವಹಿಸ್ಕೊಂಡು ಅದಕ್ಕೆ ಇರತಕ್ಕಂಥ ಇತಿಮಿತಿಯಲ್ಲಿ ವಿತಿನ್ ಡೆಡ್ಲೈನಲ್ಲಿ ನೀವು ಮುಗಿಸಿ ಯಶಸ್ವಿ ಆಗ್ತೀರ. ಎಲ್ಲರ ಬಾಯನ್ನು ಮುಚ್ಚಿಸ್ಬಿಡ್ತೀರ. ಇದು ಟಾಸ್ಕು ತುಂಬ ಚೆನ್ನಾಗಿದೆ. ಬಟ್ ನಿಮಗಿದು ತೆಗಬೇಕು ಅಂದರೆ ಅಮಾವಾಸ್ಯೆವರೆಗೂ ಕಳಿಬೇಕಾಗತ್ತೆ. ಆವಾಗ ರಿಸಲ್ಟು ನಿಮಗೆ ಇದರದ್ದು ಗೊತ್ತಾಗುತ್ತೆ. ಅಂದರೆ ಆ ಒಂದು ಫಲಿತಾಂಶ ಸಿಗಬೇಕಂತ ಹೇಳಿದ್ರೆ ನೀವು 20ನೇ ತಾರೀಕು ಅಥವಾ 21ನೇ ತಾರೀಕುವರೆಗೂ ವೆಯ್ಟ್ ಮಾಡಲೇಬೇಕು. ಯಾಕೆಂದರೆ ಅಲ್ಲಿವರೆಗೂ ಇದು ಎಳ್ಕೊಂಡು ಹೋಗ್ತಾನೆ ಇರುತ್ತೆ, ಹತ್ತಿರ ಹತ್ತಿರ ಹೋಗ್ತಾ ಇರುತ್ತೆ. ಹತ್ತಿರ ಬಂದಾಗ ಖುಷಿ ಮಾತ್ರ ಖಂಡಿತವಾಗಿ ಸಿಗುತ್ತೆ, ನಿಮ್ಮ ಪರವಾಗಿ ರಿಸಲ್ಟ್ ಬರುವಂಥದ್ದಾಗುತ್ತೆ. ಕಷ್ಟಪಟ್ಟಿರೋದಕ್ಕೂ ಸಾರ್ಥಕ ಅಂತ ನೀವೇ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀರ. ತುಂಬ ಧನ್ಯವಾದಗಳು ಅಂತ ದೇವರಿಗೂ ತಿಳಿಸ್ತೀರ. ಮತ್ತು ನಿಮ್ಮ ಹಿತೈಷಿಗಳು ಅಂದರೆ ನಿಮ್ಮನ್ನು ಒಂದು ಈ ಹಂತಕ್ಕೆ ತಂದು ಕೂಡಿಸಿರ್ತಾರೆ ಅವರು, ಅವರನ್ನು ನೀವು ಜ್ಞಾಪಕ ಮಾಡ್ಕೊತೀರ. ಇನ್ನು ಇತರೆ ರೀತಿಯ ವೃತ್ತಿಯಲ್ಲಿ ಇರ್ತಕ್ಕಂಥವ್ರು, ಸರ್ಕಾರಿ ವೃತ್ತಿಯಲ್ಲಿರ್ತಕ್ಕಂಥವ್ರು, ಸಂಘ ಸಂಸ್ಥೆಗಳಲ್ಲಿರ್ತಕ್ಕಂಥವ್ರು, ಇವ್ರಿಗೇನಾಗುತ್ತೆ ಅಂದರೆ ಈ ತಿಂಗಳಲ್ಲಿ ಸ್ವಲ್ಪ ಪ್ರೆಷರ್ ಜಾಸ್ತಿ ಇರುತ್ತೆ, ವರ್ಕ್ ಲೋಡ್ ಅಂತೀವಲ್ಲ ಅದು ಸ್ವಲ್ಪ ಜಾಸ್ತಿ ಬೀಳುವಂಥದ್ದಾಗುತ್ತೆ. ಆಮೇಲೆ ಈ ಪಿತೃಪಕ್ಷ ಇದ್ದರೂ ನಿಮಗೆ ರಜೆ ಸಿಗೋದಿಲ್ಲ ಕೆಲವೊಮ್ಮೆ, ಅಂದರೆ ಅಷ್ಟು ಹೆವಿ ವರ್ಕ್ ನಿಮಗೆ ಈ ತಿಂಗಳು ಬೀಳುವಂಥದ್ದಾಗುತ್ತೆ. ಆಗಸ್ಟಲ್ಲಿ ರಿಲ್ಯಾಕ್ಸ್ ಆಗಿದ್ರಿ, ಬಟ್ ಸೆಪ್ಟೆಂಬರಲ್ಲಿ ರಿಲ್ಯಾಕ್ಸ್ ಆಗಲು ಬಿಡೋದಿಲ್ಲ. ಅಂದರೆ ಸ್ವಲ್ಪ ಸಮಯ ಸಾಲದು ಕೆಲಸಕ್ಕೆ, ಅಷ್ಟು ಕೆಲಸ ಇರುತ್ತೆ. ಬಟ್ ಅದೇ ರೀತಿಯಾಗಿ ಟಾಸ್ಕು ಇರುತ್ತೆ, ಕೆಲವೊಂದು ತಪ್ಪುಗಳನ್ನು ಮಾಡ್ತೀರಾ, ಮತ್ತು ಪುನಃ ಫ್ರಮ್ ಬಿಗಿನಿಂಗ್ನಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ. ಹೀಗಾಗಿ ಈ ತಿಂಗಳು ಸ್ವಲ್ಪ ನಿಮಗೆ ರೆಸ್ಟ್ ಅನ್ನೋದು ಕಡಿಮೆ ಆಗ್ಬೋದು, ಹಾಗೂ ನಿದ್ದೆ ಬಾರದೇ ಇರುವಂಥದ್ದು ಆಗ್ಬೋದು. ಯಾಕಂದರೆ ಕೆಲಸದ ಒತ್ತಡ ನಿಮಗೆ ಆ ರೀತಿ ಮಾಡಿರುತ್ತೆ, ಹೀಗಾಗಿ ನಿದ್ದೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ವ್ಯಾಪಾರಸ್ಥರಿಗೆ ಹೇಳೋದಾದರೆ ಈ ಕಡೆ ಲಾಭನೂ ಇಲ್ಲ, ಈ ಕಡೆ ನಷ್ಟನೂ ಇಲ್ಲ ನಿಮಗೆ ಈ ಒಂದು ತಿಂಗಳಲ್ಲಿ. ಯಥಾಪ್ರಕಾರ ಹೇಗೆ ನಡೀತಾ ಇದೆಯೋ ಅದನ್ನು ಮೂವ್ ಆಗ್ತಾ ಇರುತ್ತೆ. ಬಟ್ ನಿಮ್ಮ ಎಕ್ಸ್ಪೆಕ್ಟೇಷನ್ನು ಏನಾದರೂ ಲಾಭ ಅಂತ ಇದ್ದರೆ ತೆಗೆದಾಕ್ಬಿಡಿ, ಯಾಕಂದರೆ ಈ ತಿಂಗಳು ಅಷ್ಟು ಏನು ಕೂಡಿ ಬರುವಂಥದ್ದಲ್ಲ. ಬಟ್ ಈ ಪಿತೃಪಕ್ಷದಲ್ಲಿ ಇರ್ತಕ್ಕಂಥ ಲಾಸನ್ನು ನವರಾತ್ರಿಯಲ್ಲಿ ರಿಕವರಿ ಆಗುತ್ತೆ ಅಷ್ಟೇ. ಬಟ್ ನಿಮ್ಮ ಮಂತ್ಲಿ ಏನಿತ್ತು ಅದು ಯಥಾ ಪ್ರಕಾರ ಸಿಗುವಂಥದ್ದಾಗುತ್ತೆ. ಬಟ್ ಮಧ್ಯಭಾಗದಲ್ಲಿ ಸ್ಟ್ರಕ್ ಆಗಿರುತ್ತೆ. ಈ ಪಿತೃಪಕ್ಷ ಇರೋದ್ರಿಂದನೋ ಅಥವಾ ನಮ್ಮ ಗ್ರಹ ಸ್ಥಿತಿಗಳು ಸರಿ ಇರಲ್ಲದೆ ಇರೋದರಿಂದ ಏನೋ ಗೊತ್ತಿಲ್ಲ, ವ್ಯಾಪಾರಸ್ಥರಿಗೆ ಮಾತ್ರ ಒಂದು ಸ್ವಲ್ಪ ಸ್ಟ್ರಕ್ ಆಗಿರುತ್ತೆ. 22ರ ನಂತರ ಮತ್ತೆ ಚೇತರಿಕೆ ಸ್ವಭಾವ ಕಂಡು ಈ ಒಂದು ಏನು ನಿಮ್ಮದು ಮಂತ್ಲಿ ಇನ್ಕಮ್ ಇರುತ್ತೆ ಅದು ನಿಯರೆಸ್ಟ್ ಆಗಿ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮಗೆ ಈ ತಿಂಗಳು ಸ್ವಲ್ಪ ಸಂಬಂಧಗಳಲ್ಲಿ ಮನಸ್ತಾಪಗಳು ಬರುವಂಥದ್ದಾಗುತ್ತೆ. ಅದು ದಾಂಪತ್ಯ ಆಗಿರ್ಬೋದು, ಅಣ್ಣ ತಮ್ಮ ಆಗಿರ್ಬೋದು, ಅಥವಾ ಅಕ್ಕ ತಂಗಿ ಆಗಿರ್ಬೋದು, ಅತ್ತೆ ಮಾವ, ಅಣ್ಣ ಏನು ಅಳಿಯ, ಮಗ ಮಗಳು. ಸೊ ಇಲ್ಲೇನಾಗುತ್ತಂದರೆ ನಿಮ್ಮ ಮಾತು ಹಠದಿಂದ ಕೂಡಿರುತ್ತೆ, ಅದು ಬೇರೆಯವರಿಗೆ ರುಚಿಸಲ್ಲ. ಅಂದರೆ ಒಂಥರ ದರ್ಪ ಇರುತ್ತೆ, ಗರ್ವ ಇರುತ್ತೆ, ಒಂಥರ ವ್ಯಂಗ್ಯವಾಗಿರುತ್ತೆ. ಅಂದರೆ ಎಲ್ಲದಕ್ಕೂ ನಾನೇ ಕಾರಣ ಅನ್ನೋ ಒಂದು ಅಹಂಕಾರ ಮೂಡ್ಕೊಂಡಿರುತ್ತೆ. ಹೀಗಾಗಿ ಅದು ಇಷ್ಟ ಆಗಲ್ಲ ಬೇರೆಯವರಿಗೆ, ಅದಕ್ಕಾಗಿ ಮನಸ್ತಾಪ ಬರುವಂಥ ಇರುತ್ತೆ. ಉದಾಹರಣೆಗಳದಾದರೆ ಏನಾದರೂ ಒಂದು ಕೆಲಸ ಎಡವಟ್ಟಾಯಿತು ಅಂದರೆ, ನೋಡಿ ನಾನು ನಿಮಗೆ ಹೇಳಿದ್ದೆ ಮುಂಚೆನೇ ಮಾಡಬೇಡಿ ಅಂತ, ನೀವು ಮಾಡಿದರೆ ನೋಡಿ ಹೆಂಗೆ ಇಷ್ಟೆಲ್ಲ ಆಯಿತು, ಇದಕ್ಕೆ ಕಾರಣ ಯಾರು, ಏನು, ಹಾಗೆ ಹೀಗೆ, ಏನು ನೀವು ತಪ್ಪೇ ಮಾಡಿಲ್ವಾ ವೃಷಭ ರಾಶಿಯವರು? ನೀವು ಮಾಡಿರ್ತೀರ, ಅವರು ಇದನ್ನೇ ಅವ್ರು ಹೇಳಿದ್ರ, ಅದನ್ನು ಸ್ವಲ್ಪ ಥಿಂಕ್ ಮಾಡಿ ಅಂತ ನಾನು ಹೇಳ್ತಾ ಇರೋದು. ಅಂದರೆ ಮಾತಾಡ್ಬೋದು, ಇಲ್ಲ ಅಂತಲ್ಲ, ದೇವರು ಎಲ್ಲರಿಗೂ ಬಾಯಿ ಕೊಟ್ಟಿದ್ದಾನೆ, ಬುದ್ಧಿ ಕೊಟ್ಟಿದ್ದಾನೆ, ಆದರೆ ಮಾತಾಡುವ ಸಂದರ್ಭ ನೋಡಿ ದಯವಿಟ್ಟು. ಮನಸ್ಸು ನೋಯಿಸಬಾರ್ದು ಒಬ್ಬರನ್ನ, ಯಾವುದೇ ರೀತಿಗೂ ಮನಸ್ಸು ನೋಯಿಸಬಾರ್ದು. ಇವತ್ತು ನಿಮ್ಮ ಟೈಮ್ ಸರಿ ಇದ್ದರೆ ನಾಳೆ ನಿಮ್ಮ ಟೈಮ್ ಇರುತ್ತಾ? ಇಲ್ವಲ್ಲ, ಅವ್ರದ್ದು ಟೈಮ್ ಬರುತ್ತೆ. ಆವಾಗ ಇದಕ್ಕಿಂತ ಡಬಲ್ ಅವ್ರು ಹೇಳಿದರೆ ನೀವು ತಡ್ಕೊಳ್ತೀರಾ? ಅದನ್ನು ವಿಚಾರ ಮಾಡಿ. ವೃಷಭ ರಾಶಿಯವ್ರದ್ದು ಹೇಗಂದರೆ, ಒಂದು ಸ್ವಲ್ಪ ಏನಾದರೂ ಗ್ರಿಪ್ ಸಿಕ್ಬಿಟ್ರೆ ನೀವು ನಾನೇ ರಾಜ ಅಂತ ತಿಳ್ಕೊಂಡ್ಬಿಡ್ತೀರ, ಅದು ತಪ್ಪು. ಹಾಗೆ ಮಾಡಲಿಕ್ಕೆ ಹೋಗಬೇಡಿ ದಯವಿಟ್ಟು. ಇವತ್ತು ಬಂದಿದೆ ಇರಲಿ, ತಪ್ಪು ಮಾಡಿದ್ದಾರೆ, ಎಕ್ಸ್ಕ್ಯೂಸ್ ಮಾಡಿ, ಅವ್ರನ್ನ ತಿಳಿಸಿ ಹೇಳಿ, ಇಲ್ಲ ಹಿಂಗೆ ಮಾಡಬೇಡಿ, ಹಿಂಗೆ ಮಾಡಿ. ಅವಾಗ ಏನಾಗುತ್ತೆ, ನಿಮಗೆ ಕುಟುಂಬದಲ್ಲಿ ಒಂದಿಷ್ಟು ಹೊಂದಾಣಿಕೆ, ನಿಮಗೆ ಸಹಾಯ, ಅಥವಾ ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳು ಸುಲಭವಾಗುತ್ತೆ. ಒಂದು ವೇಳೆ ನೀವು ಹಠಮಾರಿಯಿಂದ ನಾನೇ ನಾನೇ ಅಂತ ದರ್ಪದಿಂದ ನೀವು ಕೂಡಿದ್ದೇ ಆದಲ್ಲಿ ನಿಮಗೆ ಮುಂದಿನ ದಿನಗಳು ಅವ್ರು ಯಾರೋ ಸಪೋರ್ಟಿಗೆ ಬರೋದಿಲ್ಲ, ಏಕಾಂಗಿ ಆಗಿಬಿಡ್ತೀರ. ಅವಾಗ ಕೆಲಸ ಯಾರು ಮಾಡ್ತಾರೆ? ನೀವು ಮಾಡ್ಕೋಬೇಕು. ಅಲ್ಲೇನಾಗುತ್ತೆ, ಹಿನ್ನಡೆ ಆಗುತ್ತೆ. ಇಷ್ಟೇ ಸಿಂಪಲ್. ಹಾಗಾಗಿ ನಾವು ಹೇಳೋದು ವೃಷಭ ರಾಶಿಯ ಜಾತಕರಿಗೆ ಯಾವುದೇ ಕಾರಣಕ್ಕೂ ಕೋಪ ಬೇಡ, ಅಹಂಕಾರ ಬೇಡ, ಗರ್ವ ಬೇಡ, ಏನು ಬೇಡ. ಆಗಿರೋದನ್ನು ತಿದ್ದುಕೊಳ್ಳಿಕ್ಕೆ ಒಂದು ಅವಕಾಶ ಕೊಡಿ ಅಷ್ಟೇ. ನೀವು ಗೆದ್ದಿದ್ದೀರಾ, ನಾವು ಸೋತಿದ್ದೀರಿ ಅಂತ ಹೇಳ್ತಾ ಇಲ್ಲ. ಬಟ್ ಆ ಗೆಲುವಿನಲ್ಲಿ ನಿಮ್ಮ ಸ್ನೇಹಿತರನ್ನು, ಸಂಬಂಧಿಕರನ್ನು ಕರೆದುಕೊಂಡು ಹೋಗಿ ಅಂತ ಹೇಳ್ತಾ ಇರೋದು. ಗೆಲುವು ನಿಮ್ಮೊಬ್ಬರದೇ ಅಲ್ಲ, ನಿಮ್ಮ ಹಿಂದೆ ಸಪೋರ್ಟ್ ನಿಂತರೆ ಅವ್ರು ಗೆದ್ದಿದ್ದೀರಾ, ಅದನ್ನು ತಿಳ್ಕೊಳ್ಳಿ. ಅಂದರೆ ನಿಮ್ಮ ಕುಟುಂಬದ ಸಪೋರ್ಟ್ ಆಗಿರ್ಬೋದು, ನಿಮ್ಮ ಸ್ನೇಹಿತರ ಸಪೋರ್ಟ್ ಆಗಿರ್ಬೋದು, ಅಥವಾ ಇನ್ನಿತರರು, ಅವರೆಲ್ಲರೂ ಒಂದು ರೀತಿಯಲ್ಲಿ ನಿಮಗೆ ಬೆಂಬಲವಾಗಿ ನಿಂತಿರೋದ್ರಿಂದಲೇ ನೀವು ಈ ಒಂದು ಸ್ಥಾನಕ್ಕೆ ಬಂದಿದ್ದೀರಾ. ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಇನ್ನು ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಮತ್ತು ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಹೇಳೋದಾದರೆ, ನಿಮ್ಮ ಒಂದು ಚೇತರಿಕೆಯ ಸ್ವಭಾವ ಅಥವಾ ಬದಲಾವಣೆಯ ಮನಸ್ಸು ಏನಿದೆಯಲ್ಲ ಅದು ತುಂಬ ಸಂತೋಷ. ಸ್ವಲ್ಪ ಸ್ವಲ್ಪ ಬದಲಾವಣೆ ಆಗ್ತೀರಾ, ವಿದ್ಯಾರ್ಥಿಗಳಲ್ಲಿ ಕಾರ್ಯಚಟುವಟಿಕೆಗಳಲ್ಲಿ ಬದಲಾವಣೆ ಆಗುತ್ತೆ. ಹಾಗೆ ಈ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೂ ಅವರ ಒಂದು ವ್ಯಾಪಾರ ಮಾಡುವ ವಿಧಿವಿಧಾನ ಬದಲಾವಣೆ ಮಾಡ್ಕೊಳ್ತೀರ. ಇದರಿಂದ ಮುಂದಿನ ದಿನಗಳಲ್ಲಿ ಲಾಭ ಸಿಗುವಂಥದ್ದಾಗುತ್ತೆ. ಇನ್ನು ವ್ಯವಸಾಯದವರಿಗೆ ಅಂಥದ್ದೇನು ಲಾಭ ಏನಿಲ್ಲ, ನಷ್ಟನೇ ಇಲ್ಲ, ಯಥಾ ಪ್ರಕಾರ ಇರುತ್ತೆ. ಇನ್ನು ಉಳಿದಂತಹ ರಂಗಗಳಲ್ಲಿರೋರಿಗೆ ಒಂದು ಸ್ವಲ್ಪ ನಿಮಗೆ ಅವಕಾಶಗಳು ಕಡಿಮೆ ಇರುತ್ತೆ. ಬಟ್ 25ರ ನಂತರ ಮತ್ತೆ ಅವಕಾಶಗಳು ಬರಲು ಪ್ರಾರಂಭ ಆಗುತ್ತೆ. ಸೊ ಆವಾಗ ನಿಮಗೆ ಖುಷಿಯಾಗುತ್ತೆ. ಈ ಒಂದು 5ರಿಂದ 20ನೇ ತಾರೀಕುವರೆಗೂ ಸ್ವಲ್ಪ ನಿಮಗೆ ಕಷ್ಟ, ಒಂದು 15 ದಿನಗಳ ಕಾಲ ಯಾವುದೇ ಅವಕಾಶ ಇಲ್ಲದೆ ಇರುವಂಗೆ ಆಗುತ್ತೆ. ಆದರೂ ದೇವತೆಗಳ ಕಾರ್ಯಗಳಲ್ಲಿ ಭಾಗವಹಿಸಿ, ಸೊ ಮುಂದೆ ದೇವರು ನಿಮಗೆ ಒಂದಿಷ್ಟು ವರಗಳನ್ನು ಕೊಡ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ವೃಷಭ ರಾಶಿಯವರಿಗೆ ವಾರದ ಮೊದಲನೇ ವಾರನೇ ಅಂದರೆ ಸೆಪ್ಟೆಂಬರ್ 5ರಿಂದ ಹುಣ್ಣಿಮೆವರೆಗೂ ಒಂದು ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಉಂಟಾಗುತ್ತೆ, ಏರುಪೇರು ಉಂಟಾಗುತ್ತೆ, ಡೈಜೆಷನ್ ಆಗದೆ ಇರುವಂಥದ್ದಾಗುತ್ತೆ, ಅಥವಾ ಎದೆ ಉರಿ ಅನ್ನುವಂಥದ್ದಾಗುತ್ತೆ, ಅಥವಾ ತಲೆಯಲ್ಲಿ ಒಂದು ರೀತಿ ಆಫ್ ಹೆಡ್ಡೇಕ್ ರೀತಿಯಲ್ಲಿ ಅನುಭವಕ್ಕೆ ಬರುವಂಥದ್ದಾಗುತ್ತೆ. ಸೊ ಏನೇ ಇದ್ದರೂ ಒಂದು ಸ್ವಲ್ಪ ಈ ಮೊದಲನೇ ವಾರದಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸ ಕಂಡ್ರೆ ಸ್ವಲ್ಪ ಗಮನ ಕೊಡಿ. ನಿಮ್ಮ ಒಂದು ಡಾಕ್ಟರ್ನ ಕನ್ಸಲ್ಟ್ ಮಾಡಿಕೊಂಡು ಅದಕ್ಕೆ ಸರಿಯಾದ ಮದ್ದನ್ನು ಆಯ್ಕೆ ಮಾಡಿಕೊಂಡ್ರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಒಟ್ಟಿನಲ್ಲಿ ಓವರಾಲ್ ಆಗಿ ವೃಷಭ ರಾಶಿಯವರಿಗೆ ಒಂದು 60% ಚೆನ್ನಾಗಿದೆ, ಒಂದು 40% ಆ ಕಡೆ ಈ ಕಡೆ ಇದೆ. ಬ್ಯಾಲೆನ್ಸ್ ಮಾಡಿದರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈಗ ಪಿತೃಪಕ್ಷ ಇದೆ. ಪಿತೃಪಕ್ಷದಲ್ಲಿ ಬ್ರಾಹ್ಮಣರಿಗೆ ದವಸ ಧಾನ್ಯ, ನೂತನ ವಸ್ತ್ರ, ಹಣ್ಣುಗಳು ಅಥವಾ ಇನ್ನಿತರ ಏನಾದರೂ ನಿಮಗೆ ಕೊಡಬೇಕು ಅಂತ ಅನಿಸಿದರೆ ಬ್ರಾಹ್ಮಣರಿಗೆ ಕೊಟ್ಟು ಯಥಾಭಕ್ತಿ ಯಥಾಶಕ್ತಿ ದಕ್ಷಿಣೆಯೊಂದಿಗೆ ಕೊಟ್ಟು ಅವರ ಆಶೀರ್ವಾದವನ್ನು ಪಡೆದದ್ದೇ ಆದಲ್ಲಿ ನಿಮಗಿರ್ತಕ್ಕಂತಹ ಪಿತೃದೋಷ ಆಗಿರ್ಬೋದು ಅಥವಾ ಒಂದಿಷ್ಟು ವಿಘ್ನಗಳು ಏನಾದರೂ ನಿಮಗೆ ಈ ಒಂದು ತಿಂಗಳು ನಡೀತಾ ಇದ್ದರೆ ಅದು ಎಲ್ಲವೂ ಕಡಿಮೆಯಾಗುತ್ತಾ ಬರುತ್ತೆ, ಜಯಪ್ರದವಾಗಿ ನಿಮ್ಮ ಹತ್ರ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಗಣೇಶನಿಗೆ ಬುಧವಾರ ದಿನ ನೀವು ಗರಿಕೆಯನ್ನು ಸಮರ್ಪಣೆ ಮಾಡಿ, ಇದರಿಂದ ನಿಮಗೆ ಕೆಲವೊಂದಿಷ್ಟು ಲಾಭಿನ ಅಂಶ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೂ ನಿಮ್ಮ ಕುಲದೇವತೆಗೆ ಕುಂಕುಮಾರ್ಚನೆ ಸೇವೆಯನ್ನು ಮಾಡಿಸಿ. ಸೊ ಆ ಕುಂಕುಮ ಧಾರಣೆಯನ್ನು ಪ್ರತಿನಿತ್ಯ ನಿಮ್ಮ ಹಣೆಗೆ ಅಟ್ಟುಕೊಂಡು ಹೋಗ್ತಾ ಇರಿ, ಇದರಿಂದ ಕೆಲವು ಕಷ್ಟಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ವೃಷಭ ರಾಶಿಯವರ ಸೆಪ್ಟೆಂಬರ್ ತಿಂಗಳ ಮಾಸಿಕ ಭವಿಷ್ಯ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಶೇರ್ ಮಾಡಿ ಹಾಗೂ ನಮ್ಮ SSB Jyotishalaya YouTube ಚಾನಲನ್ನು ಬೆಂಬಲಿಸಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಕ್ಷಣಾರ್ಧದಲ್ಲಿ ನಿಮಗೆ ತಲುಪಿಸಲಾಗುತ್ತೆ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯವನ್ನು ಮುಗಿಸ್ತಾ ಇದ್ದೀವಿ. ಮತ್ತು ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್. ಸರ್ವೇ ಜನಃ ಸುಖಿನೋ ಭವಂತು.